ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ಒಂದು ಹೊಸ ವಿಡಿಯೋ ಜೊತೆ ಬರ್ತಾಯಿದ್ದೀನಿ. ಏನು ವಿಷಯ ಅಂದರೆ, ನಮಗೆ ಹೊರಗಡೆ ವಾತಾವರಣ ಸ್ವಲ್ಪ ಕೋಲ್ಡು, ಮೋಡ ಮತ್ತು ಹಾಗಾಗಿ ಜಡಿ ಮಳೆ ಇದೆಲ್ಲ ಬರ್ತಾನೇ ಇದೆ. ಸೊ ಹಾಗಾಗಿ ಈ ಟೈಮಲ್ಲಿ ನಮ್ಮ ಟಗರುಗಳಿಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಡೈಜೆಷನ್ಗೂ ಸ್ವಲ್ಪ ಡೈಜೆಷನ್ನು ಕೂಡ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಇಂಥ ಟೈಮಲ್ಲಿ ನಮಗೆ ಒಂದು ಮನೆ ಮದ್ದು ಅಂದರೆ ಒಂದು ಕಷಾಯನ ಮಾಡಿಕೊಂಡು ಆ ಕಷಾಯನ ಕುಡಿಸೋದ್ರಿಂದ ನಮಗೆ ಮರಿಗಳು ಕೋಲ್ಡು, ಕೆಮ್ಮು ಇದು ಕೂಡ ಕಂಟ್ರೋಲ್ ಆಗುತ್ತೆ. ಅಂದರೆ ಮುಂದೆ ಬರೋ ಚಾನ್ಸಸ್ ಇರೋದ್ರಿಂದ ನಾವು ಅದನ್ನು ಪ್ರಿಕಾಷ್ನರಿ ಇದನ್ನು ಕೊಡೋದ್ರಿಂದ, ಈ ಒಂದು ಕಷಾಯನ ಕುಡಿಸೋದ್ರಿಂದ ನಮಗೆ ಕೋಲ್ಡು, ಕೆಮ್ಮು ಇದೆಲ್ಲ ಯಾವುದು ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನಾನೊಂದಿಷ್ಟು ವಸ್ತುಗಳನ್ನ ಇಟ್ಕೊಂಡು ಕಷಾಯನ ಮಾಡಬೇಕಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಯಾವ್ಯಾವುದಪ್ಪ ನಾನು ಯೂಸ್ ಮಾಡ್ತಾ ಇರೋದಂತ ಅಂದರೆ, ಇದು ಬಂದು ನುಗ್ಗೆ ಸೊಪ್ಪು, ನೆಕ್ಸ್ಟ್ ಅದಾದಮೇಲೆ ಕಾಳುಮೆಣಸು, ಮತ್ತು ಇದು ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅರಿಶಿನ. ಅರಿಶಿನ ಅಂತಂದರೆ ಇದು ಅರಿಶಿನದ ಬೋಟನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಆಯಿತಾ. ಅಂಗಡಿಯಲ್ಲಿ ಸಿಗುವಂಥ ಪ್ಯಾಕೆಟ್ ಅರಿಶಿನ ನಾನು ಯೂಸ್ ಮಾಡ್ತಾಯಿಲ್ಲ, ಅರಿಶಿನದ ಬೋಟನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿರೋದು. ಅದಾದ ನಂತರ ಇದು ಬಂದು ಆರ್ಗ್ಯಾನಿಕ್ ಬೆಲ್ಲ, ಆಯಿತಾ. ನೆಕ್ಸ್ಟು ಇದು ಬಂದು ಪುದೀನ. ಆ್ಯಕ್ಚುಲಿ ಇದಕ್ಕೆ ಶುಂಠಿನೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ಇವಾಗ ತಕ್ಷಣಕ್ಕೆ ನನಗೆ ಅವೈಲಬಿಲಿಟಿ ಇಲ್ಲ, ಅದಕ್ಕೋಸ್ಕರ ನಾನು ಇದಿಷ್ಟನ್ನೇ ಹಾಕ್ಕೊಂಡು ಇವತ್ತೊಂದು ರೌಂಡು ಕಷಾಯ ಕೊಡೋಣ ನಮ್ಮ ಮರಿಗಳಿಗೆ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಸುಲಭ. ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ಸೊಪ್ಪನ್ನು ಎಲ್ಲ ಬಿಡಿಸ್ಕೋಬೇಕು. ಸೊಪ್ಪನ್ನು ಬಿಡಿಸ್ಕೊಂಡು, ಆಯಿತಾ, ಅದಾದ ನಂತರ ಮೆಣಸನ್ನ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ನಮ್ಮ ಗುಂಡ್ಕಲ್ಲಿ ಇಟ್ಕೊಂಡಿದ್ದೀನಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಕ್ಕೆ. ಜೀರಿಗೆನೂ ಕೂಡ ಹಾಗೆ ಒಂಚೂರು ಕುಟ್ಕೋಬೇಕು. ನೆಕ್ಸ್ಟು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಅದನ್ನು ಒಂಚೂರು ಲಜ್ಜಿ ಅಂದರೆ ಚಚ್ಚಿ ಹಾಕಬೇಕು. ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಕೂಡ ಅದರಲ್ಲಿ ಹಾಕಬೇಕು. ನೆಕ್ಸ್ಟ್ ಅದಾದಮೇಲೆ ಅರಿಶಿನ, ಅಂದರೆ ಒಂದು ಇದು ಸ್ಪೂನ್ ಇದೆಯಲ್ಲ, ಇದರಲ್ಲಿ ಒಂದು 3 ಸ್ಪೂನ್ ಅರಿಶಿನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಒಂದು ಹೆಚ್ಚು ಆರ್ಗ್ಯಾನಿಕ್ ಬೆಲ್ಲ, ಮತ್ತು ಒಂದಿಷ್ಟು ಪುದೀನ ಸೊಪ್ಪು, ಆಯಿತಾ. ಇದು ನಾನು ಎಷ್ಟು ಮರಿಗಳಿಗೆ ಮಾಡ್ತಾಯಿದ್ದೀನಪ್ಪ ಅಂತ ಅಂದರೆ 8 ಮರಿಗಳಿಗಷ್ಟೇ ಮಾಡ್ತಾಯಿರೋದು. ನಂದು 4 ಓತ, 4 ಟಗರು ಮರಿ, ಇವಿಷ್ಟಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಬಿಡಿಸ್ಕೊಂಡು ಎಲ್ಲ ಆದ ನಂತರ ಈ ಪಾತ್ರೆಯಲ್ಲಿ ಈ ಪಾತ್ರೆಯಲ್ಲಿ ಅಂದರೆ ನನ್ನ ಪ್ರಕಾರ ಇದೊಂದು 3 ಲೀಟ್ರ್ ನೀರು ಹಿಡಿಸುವಂಥ ಪಾತ್ರೆ, 2.5ರಿಂದ 3 ಲೀಟ್ರ್ ನೀರು ಹಿಡಿಸುತ್ತೆ ಈ ಪಾತ್ರೆಯಲ್ಲಿ. ಈ ಪಾತ್ರೆಯಲ್ಲಿ ನಾನು ಒಂದು 2 ಲೀಟ್ರ್ ನೀರು ಹಾಕ್ತೀನಿ. 2 ಲೀಟ್ರ್ ನೀರು ಹಾಕಿ ಇದನ್ನೆಲ್ಲ ಅದೆಲ್ಲ ಹಾಕ್ಕೊಂಡು ಬಿಡಿಸಿ ಹಾಕ್ಕೊಂಡಾದಮೇಲೆ 2 ಲೀಟ್ರ್ ನೀರು ಹಾಕಿ ಕುದಿಯೋದಕ್ಕೆ ಇಟ್ಟರೆ ಆ 2 ಲೀಟ್ರ್ ನೀರು 1.5, 1.25 ಲೀಟ್ರುವರೆಗೂ ಬರೋವರೆಗೂ ಚೆನ್ನಾಗಿ ಕುದಿಸಿ ನಂತರ ಆರಿಸಿ ಅದೆಲ್ಲ ತಣ್ಣಗಾದಮೇಲೆ ಮರಿಗಳಿಗೆ ಡೈರೆಕ್ಟಾಗಿ ತಗೊಂಡೋಗ್ಬಿಟ್ಟು ನೀರು ಕುಡಿಸ್ತೀವಲ್ಲ ಆ ಟೈಮಲ್ಲಿ ಕರೆಕ್ಟಾಗಿ ನೀರಿನ ಬದಲಾಗಿ ಇದನ್ನು ನಮ್ಮ ಟಬ್ಗಳಿಗೆ ಹಾಕ್ಕೊಂಡು ಕುಡಿಸಿದ್ರೆ ಮರಿಗಳು ಆರಾಮಾಗಿ ಕುಡಿಯುತ್ತವೆ ನೀರು ಕುಡಿಯೋ ಟೈಮಲ್ಲಿ. ಆವಾಗ ನೋಡ್ಕೋಬೇಕು, ಒಂದೊಂದು ಮರಿ ಟೇಸ್ಟ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ರಸ ಎಳೆಯೋಕೆ ಹೋಗ್ತವೆ ಇದನ್ನೇ. ಆದರೆ ಅತಿಯಾಗೂ ಕೂಡ ಕೊಡಬಾರ್ದು, ಲೈಟಾಗಿ ಎಷ್ಟು ಬೇಕೋ ಅಷ್ಟು ಆಯ್ತಾ. ಒಂದು ಎಲ್ಲದಕ್ಕೂ ಒಂದೊಂದು ಕಾಲು ಕಾಲು ಲೀಟ್ರ್ ಕೊಟ್ಟರೆ ಅಥವಾ ಕಾಲು ಲೀಟ್ರಿಗೆ ಕಾಲು ಲೀಟ್ರ್ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಒಂದು 100-150 ml ಕೊಟ್ಟರೆ ಸಾಕು. 8 ಮರಿಗಳು ಸಮನಾಗಿ ಕುಡಿಯೋಷ್ಟು ಕೊಡಿಸಿದ್ರೆ ಸಾಕು. ನನ್ನ ಪ್ರಕಾರ ಕೆಮ್ಮು, ಶೀತ ಮತ್ತು ಈ ಡೈಜೆಷನ್ ಸಮಸ್ಯೆ ಇದೆಲ್ಲದಕ್ಕೂ ಒಳ್ಳೆ ಜೀರ್ಣ ಆಗುತ್ತೆ, ಮರಿಗಳು ಮೇವು ಚೆನ್ನಾಗಿ ತಿನ್ನುತ್ತೆ ಆಯಿತಾ. ಮುಂದೆ ನಮಗೆ ಇನ್ನೂ 1-1.5 ತಿಂಗಳು ಒಂದು ರೌಂಡ್ ಇದನ್ನು 2 ತಿಂಗಳಲ್ಲಿ ಒಂದು ಸರಿ ಅಥವಾ 1.5 ತಿಂಗಳಲ್ಲಿ ಒಂದು ಸಲ ಇದನ್ನು ಮಾಡಿಕೊಂಡ್ರೆ ಬೇಸಿಗೆ ಕಾಲದಲ್ಲಿ ನಮಗೆ ಅವಶ್ಯಕತೆ ಇಲ್ಲ, ಮಳೆ ಮತ್ತು ಚಳಿಗಾಲದಲ್ಲಿ ಮಾತ್ರ ಇದರ ಅವಶ್ಯಕತೆ ನಮಗಿರುತ್ತೆ. ಸೊ ಮಾಡಿಕೊಂಡ್ರೆ ಇದು ಖರ್ಚೇನು ಬರೋದಿಲ್ಲ, ಇದೆಲ್ಲ ಸಿಂಪಲ್ಲು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಹಾಗಾಗಿ ಪ್ರಿಕಾಷ್ನರಿಯಾಗಿ ಅಂದರೆ ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ಈ ಒಂದು ಕಷಾಯನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮರಿಗಳು ಹೆಲ್ತಿಯಾಗಿರುತ್ತೆ, ನಮ್ಮ ಮರಿಗಳು ಫುಡ್ಡು ಚೆನ್ನಾಗಿ ತಿನ್ನುತ್ತೆ, ವೇಟ್ ಗೇನು ಚೆನ್ನಾಗಿ ಬರುತ್ತೆ. ಓಕೆ, ನನ್ನ ಈ ಒಂದು ವಿಷಯ, ನನ್ನ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗಿದರೆ ನಮ್ಮ SK Farm ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೂ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕೂಡ ಕಲ್ತ್ಕೊತೀನಿ ಆಯಿತಾ. Thank you, ಧನ್ಯವಾದಗಳು.